ಇದರಲ್ಲಿ ಏಳೆಂಟು ಹೊಟ್ಟೆ, ಇದನ್ನು ಕೊಟ್ರೆ ನಾ ಕೆಟ್ಟೆ, ಕೊಡುವುದು ಮಾತ್ರ ಲೊಟ್ಟೆ. ಪುರೋಹಿತರ ಹೆಗಲಿಂದ ಮದುಮಗನ ಹೆಗಲಿಗೆ, ಮದುಮಗನ ಹೆಗಲಿಂದ ಮದುಮಗಳ ಹೆಗಲಿಗೆ, ಮದುಮಗಳ ಹೆಗಲಿಂದ ಯಥಾಸ್ಥಾನಕ್ಕೆ ಸಂಪ್ರದಾಯ ಮಾಡ್ತೇನೆ ಅಂತ ಹೇಳಿದೆ.
ಕೊಡುವರಲ್ಲ ನೀವು. ಹಾಗೆ
ಹಾ, ಚಪ್ಪರಲಿಸ್ಬೇಕು,
ಇಳಿಸಿಕೊಳ್ಳುವಂತಹ
ಏನೆಲ್ಲರೂ ಅಡಿಗೆ ಹಾಕ್ತೀರಾ?
ಅಲ್ಲ ಇಳಿಸಿಕೊಡುವ ಕ್ರಮ.
ಕ್ರಮ. ಬಾಮ
ಮುಂದೆ ಬಾಮ್ಮ, ಕೈ ಮುಗಿ ನಾನು ಹೇಳಿದ ಹಾಗೆ ಹೇಳ್ಬೇಕು. ಅಣ್ಣಂದಿರಿ, ಅಕ್ಕಂದಿರಿ, ಗುರು ಹಿರಿಯರೇ, ಗೆಳೆಯರೇ, ಇಲ್ವಾ ಬೇಡ.
ಅಣ್ಣಂದಿರಿ, ಅಕ್ಕಂದಿರಿ, ಗುರು ಹಿರಿಯರೇ,
ನಾನು ಮದುವೆಯಾಗಿ ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೇನೆ.
ನಾನು ಮದುವೆಯಾಗಿ ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೇನೆ.
ನೀವೆಲ್ಲ ಆಶೀರ್ವಾದ ಮಾಡಿ ಕಳುಹಿಸಿಕೊಡಿ.
ಎಲ್ಲರೂ ಆಶೀರ್ವಾದ ಮಾಡಿ ಕಳುಹಿಸಿ.
ಹಾ, ಎಲ್ಲ ಆಶೀರ್ವಾದ ಮಾಡಿದ.
ಪುರೋಹಿತರೆ, ಇವರಿಗೆ ಗೊತ್ತಾಗ್ಲಿಲ್ಲ ನೋಡಿ.
ಓ ಅದೇ ಅವರೀಗ ಅವ್ರು ತಿನ್ನುವ ಇದರಲ್ಲಿದ್ದಾರೆ.
ಯಾಕೆ
ಈ ಕಡೆ ಬಾ, ಕೈ ಮುಗಿ ಹೇಳಿದ ಹಾಗೆ ಹೇಳ್ಬೇಕು. ಆವ
ಅಂತ ಹೇಳಿದ್ರೆ ಇದು ಯಾವ ಭಾಷೆ ಪುರೋಹಿತ್ರೆ?
ಕೊಂಕಣಿ ಕೊಂಕಣಿ ಆವ ನೋಡಿ, ನಾನು ಆವ ಅಂತ ಹೇಳ್ತಾ ಇದ್ದೇನೆ, ಅವಳು ಆವ ಆವ ಮೆಗೆಲೆ ಬೊಮ್ಮನೆಲೆ ಗರಂಕ್ ಓಚುನಿಯತ ತುಮ್ ಸಕ್ಕಡ ಆಶೀರ್ವಾದ ಕರ ಸಂಗ್ ಸುಖದ ಕೋರಿ ನಾಪೂತ ಸಕ್ಕಡ ಆಶೀರ್ವಾದ ಕರ ಸಂಗ್.
ಆವ ಆವ ಮೆಗಲೆ ಬೊಮ್ಮನೆಲೆ ಗರಾಂಕು ಓಚಿನಿಯ ಆಶೀರ್ವಾದ.
ಪುರೋಹಿತ್ರೆ, ಅವರಿಗೂ ಹಾಗೆ ಗೊತ್ತಾಗ್ಲಿಲ್ಲ ಯಾಕೆ? ಹೊರದೇಶದವರಾಗಿರ್ಬೇಕು.
ಎಲ್ಲಿಗೆಲ್ಲ ಕೊಟ್ಟಿದ್ದೀರ ಏನಮ್ಮ? ಈ ಕಡೆ ಬಮ್ಮ, ಕೈ ಮುಗಿ. ಅಣ್ಣನ ಕುಲೆ, ಹಾ, ಅಣ್ಣಲ್ಲ ಕುಲೆ ಎಲ್ಲ ಬೇತೆ ಬೇತೆ ಅಲ್ಲಿ ಕೊಡ್ಚಿ ಒಟ್ಟಿಗೆ ಇಪ್ಪಡ.
ಅಣ್ಣ ಕುಳೆ, ಅಣ್ಣನ ಕುಲೆ, ಅಕ್ಕನಕ್ಲೆ, ಅಜ್ಜಿರ್ನಗ್ಲೆ, ಅಜ್ಜಿನಗ್ಲೆ, ಜೋಕುಲೆ, ಯಾನ್ ಎನ್ನ ಕಂಡನೇರೆ
ಅಕ್ಕನಕ್ಲೆ, ಅಜ್ಜರ್ನಕ್ಲೆ, ಅಜ್ಜಿನಕ್ಲೆ, ಜೋಕುಲೆ, ಯಾನ್ ಎನ್ನ ಕಂಡನೇರೆ ಕಂಡನೇರೆ ಪೋಂಡ ಸೊಂಟ ಬಲ್ತು ವಾಡೇರು ಕಂಡನೇರೆ ಇಲ್ಲಾಗ ಪೋದು ಬರ್ಪೆ, ನಿಕುಲು ಮಾತೆರ್ಲ ಆಶೀರ್ವಾದ ಮಲ್ಪು.
ಕಂಡನೇರೆ ಇಲ್ಲಾಗ ಪೋದು ಬರ್ಪೆ, ಮಾತೆಲ್ಲ ಆಶೀರ್ವಾದ.
ಈರ್ನದಾದೆ ಈರ್ದನೆ ಮದುವೆ ಅದು ಕಂಡನಿಲ್ಲಡೆ ಪೋತಿಜಾರೆ. ಮದುಮಲ ಒಂಜಿ ಕಂಡನಿಲ್ಲಡೆ ಪೋಣ ಕಣ್ಣ ನೀರ್ದೆ ಪೊಲೆ ಪರಪುನೊಂಜಿ ನೋಕಟ್ಟೆನೆ.
ಯಾರು ಪುರೋಹಿತ್ರೆ ಅವರು?
ಒಂದು ವಯಸ್ಸಾದ ಅಜ್ಜಿ, ಬಾಯಲ್ಲಿ ಹಲ್ಲಿಲ್ಲ, ಈ ಮಗು ಸಣ್ಣದಿರುವಾಗ ಆಟ ಆಡಿಸಿದ್ದಲ್ವ, ಅದಕ್ಕೆ ಅಲ್ಲಿಂದಲೇ ಹೇಳ್ತಾ ಇದ್ದಾರೆ.
ಏನು ಹಾ ಹಾ ಹಾ, ಹೌದು ಹೌದು. ಏನಂತ?
ಅವು ಮಗ ಹೊರ ಕೈ ತೆಗಿದೆ ಬಳ್ಳ.
ಹಾಗೆ.
ಆಯ್ತಲ್ಲ, ಮುಗೀತು ಬಾ. ಒಮ್ಮೆ ಹೋಗುವ ಇಲ್ಲಿ ಸಾಕು.
ಅಯ್ಯೋ
ನಿಮ್ಮದು ಕರ್ಮ ಇನ್ನೂ ಕೂಡ ಮುಗಿಲಿಲ್ವಾ?
ಅಯ್ಯೋ,
ನಮಗೆ ಹೋಗ್ಬೇಕು, ತಡ ಆಯ್ತು, ಕೆಲಸ ಉಂಟ ಇಲ್ಲಿ.
ಇನ್ನು ಕೆಲಸ ನಿಮ್ಮದೊಂದು ಅವಸ್ಥೆ.
ಮತ್ತೆಂತದ್ದು? ಏನವಸ್ಥೆ?
ಹಸೆ ಮನೆಯಲ್ಲಿ ಮದುಮಗಳು ಮದುಮಗನ ಹತ್ರ, ಮದುಮಗ ಮದುಮಗಳ ಹತ್ರ ಮಾತಾಡುವುದು.
ಮತ್ತೆ ನಾವು ನಾವು ಮಾತಾಡಿ ಇನ್ಯಾರು ಮಾತನಾಡುದು?
ನಮ್ಮ ಕಾಲದಲ್ಲೆಲ್ಲ ಹೀಗಿತ್ತ.
ಹೇಗಿತ್ತು?
ನಾನು ಮದುವೆಯಾಗಿ 4 ಮಕ್ಕಳು ಆಗುವವರೆಗೂ ನಾಚಿಕೆಯಿಂದ ಅವಳ ಮುಖವನ್ನೇ ನೋಡ್ಲಿಲ್ಲ.
ಹ್ಮ್ ಸ್ವಾಮಿ ಇಲ್ಲಿ ಬನ್ನಿ. ನಿಮ್ಮ ಬೆಕ್ಕಿನ ಬಾಲ ತಿರುಗಿದ್ದು ಸಾಕು, ಮತ್ತೆ ನಿಮಗೆ ಅದು ಮಕ್ಕಳದ್ದು ಹೇಗೆ?
ಮಕ್ಕಳು ಮುಖ ನೋಡಿಕೊಂಡಾಗುದು, ಅದನ್ನೆಲ್ಲ ಕೇಳಿಕೊಂಟ ಉಂಟಿಲ್ಲಿ ಕೈ ಮುಗಿರಿ.
ನಿಮ್ಮ ತಲೆ ಏನಾಗ್ಬೇಕು ಹೇಳಿಬಿಡಿ.
ಅಣ್ಣಂದಿರಿ, ಅಕ್ಕಂದಿರಿ, ಗುರು ಹಿರಿಯರೇ, ನಾನು ಈ ಊರಿಗೆ ಬಂದು ಒಂದು ಹುಡುಗಿಗೆ ಕೈ ಕೊಟ್ಟಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರಿ, ಗುರು ಹಿರಿಯರೇ, ನಾನು ಈ ಊರಿಗೆ ಬಂದು ಕೈ ಕೊಟ್ಟದ್ದ ಏನು ಅಪಹರಿಸಿಕೊಂಡು ಹೋಗದೆ ಅಪಾರ್ಥ ನನ್ನ ಮೇಲೆ ಹಾಕ್ತೀರಾ?
ಮತ್ತೆ ಅಂತದ್ದು ಕಾಲು ಕೊಟ್ಟದ್ದು. ಇಲ್ಲಿ ನಡೆದದ್ದೇನು?
ಕೈ ಹಿಡಿದ್ದೇನೆ.
ಆದ್ದರಿಂದ ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ.
ನಾನು ನನ್ನ ಹೆಂಡತಿಯನ್ನೇ ಕರೆದುಕೊಂಡು ಹೋಗ್ತೇನೆ.
ಬೇರೆಯವರ ಹೆಂಡತಿಯನ್ನು ಕರ್ಕೊಂಡು ಹೋದ್ರೆ ಬಾರಿಸ್ತಾರೆ.
ಮತ್ತೆ ಇದನ್ನು ಹೇಳಿಕೊಂಟ ಸ್ವಾಮಿ.
ನೀವೆಲ್ಲ ಆಶೀರ್ವಾದ ಮಾಡಿ.
ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ.
ಹಿರಿಯರಿಂದ ಆಶೀರ್ವಾದ
ಆಶೀರ್ವಾದ ಮಾಡಿದ್ದೇನೆ.
ನೀವು ಕೂಡ ಆಶೀರ್ವಾದ ಮಾಡಬೇಕು.
ಪುರೋಹಿತರಿಂದ ಒಂದು ಆಶೀರ್ವಾದ ಪಡೆದು
ದಾಂಪತ್ಯ ಜೀವನ ಸುಖಮಯವಾಗಲಿ. ಶೀಘ್ರಮೇವ ಪುತ್ರ ಸಂತಾನ ಪ್ರಾಪ್ತಿರಸ್ತು.
ಆ ಬಗ್ಗೆ ನೀವು ತಲೆ ಬಿಸಿ ಮಾಡಬೇಡಿ ಆಯ್ತಾ? ಆದಷ್ಟು ಬೇಗ ಬರ್ತೇನೆ.
ಪುರೋಹಿತರೆ, ನಿಮ್ಮಲ್ಲ ಒಂದು ಕೇಳ್ಬೇಕಿತ್ತು.
ಅಯ್ಯೋ, ನೀನು ಕೇಳ್ತಿಂತ ಮೊದಲೇ ಗೊತ್ತಿರ್ತಿದ್ರೆ ಸ್ವಲ್ಪ ಹೆಚ್ಚು ತರ್ತಾ ಇದ್ದೆ.
ಅದಲ್ಲ, ಒಂದು ಪ್ರಶ್ನೆ ಇತ್ತು.
ಪ್ರಶ್ನೆಯ ಕೇಳು, ಉತ್ತರ ಕೊಡ್ತೇನೆ.
ಅಲ್ಲ, ಅಷ್ಟು ಚಂದದ ಮದುಮಗಳನ್ನು ಕೊಂಡೋಗಿ ಏನು ಮಾಡ್ತಾನೋ ಏನು?
ಆ ಬಗ್ಗೆ ನೀನು ತಲೆ ಬಿಸಿ ಮಾಡಬೇಕು ಅಂತ ಇಲ್ಲ. ಈ ಮೊದಲು ಮದುವೆ ಆದವರು ಏನು ಮಾಡಿದ್ದಾರೋ ಅದನ್ನೇ ಇವನು ಮಾಡ್ತಾನೆ ಅಷ್ಟೇ.
ಮತ್ತೊಂದು ಕೇಳ್ಬೇಕಿತ್ತು.
ಮತ್ತು ಉಂಟ ಏನದು?
ನನಗೊಂದು ವಯಸ್ಸಿಗೆ ಬಂದ ಹುಡುಗಿ ಬೇಕಿತ್ತು.
ಓ, ನೀನು ಕೇಳುವಾಗ ನೆನಪಾಯ್ತು ನೋಡು. ಮನೆಯಲ್ಲಿ ಹೆಣ್ಣೊಬ್ಬಳು ಬಾಕಿ ಇದ್ದಾಳೆ, ಸಂಬಂಧ ಕೂಡಿ ಬರದೆ.
ಹೌದಾ?
ವಯಸ್ಸು ಕೂಡ ಹೆಚ್ಚಾಗಲಿಲ್ಲ.
ಎಷ್ಟು?
60 65 ಏನಾಯ್ತು ಅಷ್ಟೇ.
ಅದಕ್ಕಿಂತ ಮೇಲಿದಿರ್ಲಿಲ್ವಾ?
ಹೆಚ್ಚಿನದ್ದ ಪಕ್ಕದ ಮನೆಯಲ್ಲಿ 85ರದ್ದುಂಟು.
ಅದು ನಿಮ್ಮ ಅಜ್ಜನಿಗೆ.
ಮದುವೆ ಕಾರ್ಯಕ್ರಮ ಎಲ್ಲ ಮುಕ್ತಾಯ ಆಯ್ತು.
ಸರಿಯಮ್ಮ, ಆಗ್ಲಿ, ಆಯ್ತು.
ಈಗ ಊಟಕ್ಕೆ ಸಿದ್ಧವಾಗಿದೆ. ಎಲ್ಲವರಿಗೂ ನೀವೇ ಹೇಳಿ ಪುರೋಹಿತ.
ನನ್ನ ಮದ್ಮೆಗೆ ಬತ್ತನಗಳ ಏರೆಗಳ ಒಣಸಿಜ್ಜಿಂದ ಏರ್ಲ ಮಂಡೆ ವೆಚ್ಚ ಅಲ್ಪ ಹೊಡಂದಿಜ್ಜಿ ಇತ್ತೆ ಅಲ್ಪ ಬ್ರಾಣಿಯರ್ ಒಣಸ್ ಮಲ್ತೊಂದುಲ್ಲೇನು ಅಕಲ ಒಣಸಾದ ಲಕ್ಕಿ ಸಾತಗೆ ನಿಕ್ಲೆಗ್ ಬೆರಿಕ್ ಬಲಸ್ವರಿ.
ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದೇನೆ. ಕೆಲವು ಸಮಯದ ಈಚೆಗೆ ಒಂದು ಗಂಡು ಮಗುವಿಗೂ ತಾಯಿಯಾಗಿದ್ದಾಳೆ. ಆ ಮಗುವಿನ ಬಾಲಲೀಲೆ ನೋಡಿ ನಾನು ಸಂತೋಷದಲ್ಲೇ ಇರಬಹುದಿತ್ತು. ಗತಿಸಿ ಹೋದ ವಿಚಾರವನ್ನು ಎಣಿಕೆ ತಂದಾಗ ನನ್ನ ಪಾಲಿಗೆ ಕಣ್ಣೀರಲ್ವೇ. ನಾನೊಬ್ಬಳು ಹಿರಿಯ ಸ್ಥಾನದಲ್ಲಿ ಇದ್ದವಳಲ್ವೇ? ಹಿರಿಯವಳಾಗಿರುವಂತಹ ನನ್ನ ಪಾಲಿಗೆ ಸಿಗಬೇಕಾದಂತಹ ವಸ್ತು ಆ ನಾಲ್ಕದ ಸಂಪತ್ತು. ಅಂತ ಸಂಪತ್ತನ್ನು ಕೊಡಿಸುವಂತಹ ಮಹಾಶಕ್ತಿಶಾಲಿಗಳು ನಮ್ಮಲ್ಲಿ ಯಾರೂ ಇಲ್ಲದೆ ಹೋಯ್ತೆ. ಹರ ಹರ.
ಅತ್ತೆಯವರೇ ನೀವು ಚಿತ್ತದಿ ಅತ್ತೆಯವರೇ ನೀವು ಚಿತ್ತದಿ ಮರುಗುವ ನೆತ್ತಣ ಬಯಕೆಯಿತು ವಿತ್ತರಿಸಲು ನಿಮಗುತ್ತರ ನೀಡುವೆ ಚಿತ್ತದಿ ಕೊರಗದಿರಿ.
ಅತ್ತೆಯವರೇ,
ವಿದ್ಯುನ್ಮಾಲಿ.
ಅಕ್ಷಿಗಳಿಂದ ಜಲಧಾರೆಯಾಗಿ ಸುರಿಸ್ತಾ ಇದ್ದೀರಿ.
ಸರಿ.
ನಿಮ್ಮ ದುಃಖದ ಕಾರಣ ಏನಂತ ಅರ್ಥವಾಗಲಿಲ್ಲ.
ಓಹೋ.
ಯಾವುದೇ ಸಮಸ್ಯೆಯನ್ನಾದ್ರೂ ಕೂಡ ಅತಿಶಯವಾಗಿ ಪರಿಹಾರ ಮಾಡುವಂತ ಬಲವಂತ ನಿಮ್ಮಲ್ಲಿ ನಾನಿದ್ದೇನೆ.
ಹ ಹ
ಏನಾಗಬೇಕು ಅಂತ ಹೇಳಿಬಿಡತ್ತೆ ಅತ್ತೆ.
ವಿದ್ಯುನ್ಮಾಲಿ, ನನ್ನ ಜೀವನದಲ್ಲಿ ಸಂತೋಷ ಎನ್ನುವುದೇ ಇಲ್ಲ.
ಯಾಕಿಲ್ಲ?
ಅನು ನಿತ್ಯವೂ ನಾನು ಕಣ್ಣೀರು ಸುರಿಸಲಿಕ್ಕೂ ಕಾರಣ ಹೀಗೆ.
ಏನು ಕಾರಣ?
ಈ ಹಿಂದೆ ಎಷ್ಟೋ ಜನ ಗಂಡು ಮಕ್ಕಳು ನನ್ನ ಹೊಟ್ಟೆಯಲ್ಲಿ ಹುಟ್ಟಿಕೊಂಡಿದ್ದಾರೆ.
ಓಹೋ, ಹಾ
ಅವರು ಸಾಮಾನ್ಯದವರಲ್ಲ, ಪರಾಕ್ರಮವುಳ್ಳಂತಹ ಮಕ್ಕಳು.
ಹಾ
ಅಂತಹ ಮಕ್ಕಳೇ ಅಮ್ಮನಿಗೆ ನಾಲ್ಕದ ಸಂಪತ್ತನ್ನು ಕೊಡಿಸಬೇಕು ಎಂಬ ಉದ್ದೇಶದಿಂದಾಗಿ ಹಿಂದೆ ದೇವನಗರಿಗೆ ತೆರಳಿದ್ದಾರೆ.
ಹಾ ಹಾ, ಏನಾಯಿತು?
ಆದ್ರೆ ಏನ್ ಮಾಡೋಣ, ಅಲ್ಲಿಗೆ ಅಧಿಕಾರಿಯಾಗಿರುವಂತಹ ದೇವೇಂದ್ರ ಮೋಸದಿಂದ ಕೃತ್ಯದಿಂದ ನನ್ನ ಮಕ್ಕಳೆಲ್ಲವರನ್ನು
ದೇವೇಂದ್ರ ಹಾ,
ಕುಲಘಾತಕಿಯರಗಲ ಹದಿ ಮಾಡುವುದು ಒಲವಿನ ನಾಕವನು ತಿಳಿದೀವೆನು ನಿಮ್ಮ ಬಲಿಯಲ್ಲಿ ವರ ಶಿವ ಬಲಯುತ ನಾನಿ ಹೇನು.
ಕುಲಘಾತಿಗಳು ದೇವತೆಗಳು ಅವರೇ ಸರಿಯಾದ ಶಿಕ್ಷೆಯನ್ನು ನಾನು ಕೊಡ್ತೇನೆ.
ಹೌದು,
ಕೊಡಿ ನನಗೆ ಆಶೀರ್ವಾದ.
ಹೋಗಿ ಬಾ.
7 ವರ್ಷ ಹೊಡೆದ ತಡ ಅದೆಷ್ಟೋ ಮಂದಿ ದೇವತೆಗಳು ಸಮರಕ್ಕೆ ಮುನ್ನುಗ್ಗಿ ಬಂದರು, ಎಲ್ಲರನ್ನೂ ಹೊಯ್ದಾಡಿ ಸೋಲಿಸಿಬಿಟ್ಟಿದ್ದೇನೆ. ಒಬ್ಬ ದೇವತೆ ಸುಳಿಲು ಕಾಣುತ್ತಾ ಇಲ್ಲ, ಓಡಿ ಹೋಗಿದ್ದಾರೆ. ನನಗೆ ಬೇಕಾ ಇಲ್ಲ ಶಿವಸ್ಥರು ಬರಿದ ಕಣ್ ತೊಂಟ್ರಿ ಹೇಳಿಕೊಳ್ತೇನೆ.
ಯಾರು ನೀನು ಬಂದ? ಯಾರು ನೀನು ಒಂದು ಎನ್ನ ಗಣಗೆ ಹೊರಗೆ ದೊರವು ಇದೆ. ತಿರುರ ನಿನ್ನ ಬೆದರದೇನು ಬರಿಯ ಬೇಳನ.
ಒಂದು ಹೆಜ್ಜೆ ಮುಂದಿಟ್ಟು ಬಂದೆ ಅಂತ ಆದ್ರೆ ನಿನಕ್ಕೆ ದುಂಡ ಸುಟ್ಟೆನು. ಒಬ್ಬೊಬ್ಬನ ಅಹಂಕಾರವೇ ಸಮಸ್ತ ದೇವತೆ ಸುಟ್ಟಿದ್ದೇನೆ. ದೋಷಣ್ಯಾರೇ ನಾನಾಗಿ ಬರೆದ ಸಂದರ್ಭದಲ್ಲಿ ಒಮ್ಮೆ ಹಾರಿ ಬಂದು ಎನ್ನು ಗಾತಿಸೆಯಲ್ಲ. ಯಾರು ನೀನು? ಏನೇ ಸರ್, ಯಾಕೆ ಬಂದೆ ಹೇಳು.
ನೀನು ದಿಮಿತ ದಿನತ ಜಣುತ ಜಣುತ ದಿಮಿತ ದಿನತೈ ಜಣುತ ದಿಮಿತೈ ದಿನತೈ ದಿನತೈ.
ಸುರರನ್ನು ಗೆಲಿದಿಹೆಯ ಅರಕ್ಷಣ ಮಾತ್ರ ಶಿರದರಿವೆನ ಸುಖ ಪಿಂಗಳಾಕ್ಷ.
ನಿನ್ನಂತ ಪಾತಾಳ ಲೋಕದ ಬಿಟ್ಟು ನೇರವಾಗಿ ಸ್ವರ್ಗನೇರಿ ಇಂದ್ರಾದಿ ಸುಮನಸರನ್ನು ಯುದ್ಧದ ಮುಖೇನ ಬಡಿದೋಡಿಸಿ ಸುರಗದ್ದುಗೆ ನೇರು ಕುಳಿತೆಯ. ನೀನು ಕುಳಿತಂತ ಚಂದ ಹೇಗಾಯ್ತು ಬಲ್ಲೆ?
ಹೇಗಾಯ್ತಾ?
ಧ್ವಜಸ್ತಂಭದ ಮೇಲೆ ಕಾಗೆ ಕುಳಿತಂತಾಯ್ತು.
ಎಲ ಪಾಪಿ,
ಅವರ ಕಷ್ಟದ ವಿಚಾರವನ್ನು ತಿಳಿದು ಯುದ್ಧಕ್ಕಾಗಿ ಬಂದವನು ಸಾಮಾನ್ಯನಲ್ಲ, ಯಕ್ಷರಾಜ ಪಿಂಗಲಾಕ್ಷ.
ಯಾರು?
ರಕ್ಷವಾದಲ್ಲದು ವೀಕ್ಷಿಸಿ ಬರಮಡೆ ಅಕ್ಷಿ ಕಳೆವೆನೀಗ.
ಏನು?
ಪ್ರತ್ಯಕ್ಷ ಯಕ್ಷನದ ಹೊರಗೆ ಬಂದರು ಕೂಡ ನಿರ್ಲಕ್ಷ್ಯ ಎಚ್ಚರಿಸ್ತಾ ಇದ್ದೇನೆ.
ಏನು?
ನೀನಾಗಿ ಒಂದು ನಿನ್ನನ್ನು ಕಳಿಸಿಕೊಟ್ಟದೆ ಹೇಳು.
ಸಾಯುವವರೆಗೆ ನೀತಿ ಮಾತು ಹೇಳಿದ್ರೆ ಅದು ಬಂಡೆ ಮೇಲೆ ನೀರು ಸುರಿದಂತೆ.
ಅವರಿಗೆ ಹೇಳ್ಬಾರ್ದ?
ನೀನು ಸಾಯ್ಲಿಕ್ಕಿದ್ದಾನಲ್ವಾ ಬಾಯುದ್ದಕ್ಕೆ.
ಏಕ್ ನಿನ್ನ
ದುಷ್ಟ ವಿದ್ಯುನ್ಮಾಲೆಯನ್ನು ಒಪ್ಪಿಸಿದ್ದೇನೆ, ಸುರಪೀಠವನ್ನು ಸುರಪಾಲನ್ನು ಒಪ್ಪಿಸಿದ್ದೇನೆ. ಸಂತೋಷದ ವಿಚಾರ ಹೌದು. ನಮ್ಮ ತಿಳಿಸಬೇಕು ನೇರವಾಗಿ yakshagana.
ತರಳ ಮಹಿಳೆಗಳ ಕಾಣುತ್ತ ಹರ್ಷದಲ್ಲಿ ಮಾಲಿನಿಯು ಸಂತಸದೊಡಂದು ಸುರಪುರಕ್ಕೆ ತೆರಳೀರ್ಪತಿಯ ಕಾಣದೆ ತಾನು ತರಹರಿದಿ ಮನದಿ ಯೋಚಿಸುತ್ತ ಮಾಲಿನಿಯು.
ಮಾಲಿನಿಯ ಜೀವನವು ಸಾರ್ಥಕವಾಯಿತು. ಮದುವೆ ಎನ್ನುವಂತಹ ಸಂಸ್ಕಾರವು ವಿಜೃಂಭಣೆ ನಡೆದು ಹೋಯಿತು. ನಮ್ಮದಾದಂತಹ ದಾಂಪತ್ಯ ಜೀವನದ ಪ್ರತೀಕ ಎಂಬಂತೆ ಮಗನೋರ್ವ ಹುಟ್ಟಿಕೊಂಡಿದ್ದಾನೆ. ಮಹಿಷಾಗ್ಯ ಎನ್ನುವ ಹಾಗೆ ನಾಮಕರಣವೂ ನಡೆದು ಹೋಯಿತು. ಮಗನ ಬಾಲಲೀಲೆಗಳನ್ನು ನೋಡುತ್ತಾ ದಿನಗಳು ಉರುಳಿದ್ದೇ ಗೊತ್ತಾಗ್ಲಿಲ್ಲ. ಅದೆಲ್ಲ ಆಲೋಚನೆ ಮಾಡುವುದು. ಸುರಪೀಠವನ್ನು ಪಡೆಯುವಂತಹ ಉದ್ದೇಶದಿಂದ ನನ್ನ ರಸ ಹೋಗಿದ್ದಾರೆ. ಇವರ ಸುಳಿವಿಲ್ಲ. ಅಲ್ಲಿಯ ವಿಷಯ ತಿಳಿಬೇಕಿತ್ತಲ್ಲ, ಯಾವ ರೀತಿ?
ಬಳಿಕೋರ್ವಚಾರನು ತರಹರಿದಿ ಭಯದಿಂದ ನಡುಗುತ್ತ ಭಯದಿ ನಡೆದಂದಾಗ ಮಾಲಿನಿಗೆರಗಿ ಬೇಡಿದನು, ಅಮ್ಮ ಅಮ್ಮ ಅಮ್ಮ
ಓಮ
ಯಾರೇ
ನನ್ನ ಪರಿಚಯ ಆಗಲಿಲ್ಲ.
ಯಾರು?
ನಾನು ನಿಮ್ಮ ಗಂಡ.
ಗಂಡ ಗಂಡ ಪಿಂಡ, ನಮ್ಮವರ ಯೋಗ್ಯತೆಯನ್ನು ನಿನ್ನ ಹಣೆ ಬಾರೆ.
ಯಾಕಮ್ಮ? ಅಲ್ಲ ವಿಷಯ
ಯಾರು ಇವನು ಒಳಗೆ ಬಿಟ್ಟದ್ದು? ಯಾರು ಇವನು?
ನಾನು ಮತ್ತು ನಿಮ್ಮ ಗಂಡ ಅಲ್ಲಿ ಮೇಲೆ ಹೋದವರಮ್ಮ.
ಎಲ್ಲಿಗೆ ಮೇಲೆ?
ಅಲ್ಲಿ ಗುರುಪುರಕ್ಕೆ.
ಹಾಗೆ ನಾಚಿ ಹೋಗ್ಲಿಲ್ವಾ?
ಇಲ್ಲ, ಅಲ್ಲಿ ಪುನಃ.
ಅದು ಸುರಪುರ.
ಹಾ ಹೌದಮ್ಮ, ಅಲ್ಲಿ ಹೋದವರು.
ಹಾ, ಹೋ, ನನ್ನವರ ಜೊತೆ ಹೋದವ.
ಹೌದು, ವಿಷಯ ಉಂಟು ತಾಯಿ.
ವಿಷಯ ಹೇಳು.
ಲಾಲಿಸಬೇಕು ತಾಯೇ ಅಮ್ಮ.